Hello friends, welcome back to my YouTube channel Sihi Nenapu Kannada vlogs.
Hi guys, Sonu ತಣ್ಣಗಾಗ್ತೈತಾ? ಮನೇಲಿ ಟೋಪಿನ ಮರ್ತು ಬಂದಿರೋದಕ್ಕೆ ಸೋನುಗೆ ಶಿಕ್ಷೆ ಇದು.
ಹಲೋ ಫ್ರೆಂಡ್ಸ್, ಗ್ಲಾಸ್ ಬ್ರಿಡ್ಜ್ನ ನೋಡಾದ್ಮೇಲೆ ನಾವು ಹೋಗಿದ್ದು ರಾಜ ಸೀಟ್ ಉದ್ಯಾನವನಕ್ಕೆ. ಅಲ್ಲಿ ಹೋಗೋಷ್ಟರಲ್ಲಿ ತುಂಬ ಅಂದರೆ ತುಂಬ ಮಳೆ ಆಲ್ರೆಡಿ ಬಂದುಬಿಟ್ಟಿತ್ತು. ನಾವು ಹೋದಾಗ ಬರ್ತಾನೇ ಇತ್ತು. ಅಲ್ಲಿ ಜಾಸ್ತಿ ಏನು ಅಂತ ನೋಡೋಕ್ಕಾಗಿಲ್ಲ. ದೂರದಲ್ಲಿ ನಿಂತ್ಕೊಂಡು ವ್ಯೂಸ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಮಳೆ ಬರ್ತಿದ್ದಿದ್ದಕ್ಕೆ ಮಂಜು ಮುಸುಕಿದ ವಾತಾವರಣದಲ್ಲಿ ಬೆಟ್ಟ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಅದೊಂದು ಒಂದು ನೋಡೋಕೆ ಹೋಗಬೇಕು. ಸೂರ್ಯ ಹುಟ್ಟೋದು ಸೂರ್ಯ ಮುಳುಗೋದು ತುಂಬ ಚೆನ್ನಾಗಿ ಕಾಣಿಸುತ್ತಂತೆ ಅಲ್ಲಿ. ಸೊ ನಾವು ಹೋದಾಗ ಫುಲ್ಲು ಮಳೆ ಬರ್ತಿತ್ತಲ್ವ, ನಾವು ಅಷ್ಟೊಂದೇನು ನೋಡೋಕ್ಕಾಗಿಲ್ಲ. ಗೇಮ್ಸ್ ಎಲ್ಲ ಇತ್ತು ಅಂತ ಹೇಳ್ತಿದ್ರು. ಜಿಪ್ ಲೈನು ಮತ್ತು ಮಕ್ಕಳಾಡೋಕ್ಕೆ ಟ್ರೈನು ಅದೆಲ್ಲ ಇತ್ತಂತೆ. ನೈಟ್ ಹೊತ್ತಾದರೆ ಲೈಟಿಂಗ್ಸು ವಾಟರಲ್ಲೆಲ್ಲ ಮಾಡ್ತಾರಂತೆ. ಸೊ ಅದೆಲ್ಲ ಇತ್ತು ಅಂತ ಹೇಳ್ತಾಯಿದ್ರು. ಮತ್ತು ಸಮ್ಮರ್ ಟೈಮಲ್ಲೂ ಈ ರೀತಿ ವ್ಯೂಸ್ ಕಾಣಿಸುತ್ತೆ ಅಂತ ಹೇಳ್ತಾಯಿದ್ರು. ಮಳೆಗಾಲದಲ್ಲೇ ಮಡಿಕೇರಿಗೆ ಹೋಗಬೇಕು, ಯಾಕೆ ಅಂದರೆ ಆ ಒಂದು ವಾತಾವರಣ ತುಂಬ ಚೆನ್ನಾಗಿ ಕಾಣಿಸೋದು ಅಂತಂದರೆ ಅದು ಮಳೆಗಾಲದಲ್ಲೇ. ಸೊ ನೀವು ಯಾರಾದ್ರೂ ಫ್ಯಾಮಿಲಿ ಮತ್ತು ಮಕ್ಕಳ ಜೊತೆ ಹೋಗಬೇಕು ಈ ಪ್ಲೇಸ್ಗೆ ಅಂತಂದರೆ ದಯವಿಟ್ಟು ಎಲ್ಲ ಮಕ್ಕಳಿಗೆ ಸ್ವೆಟರು, ಸಾಕ್ಸು ಪ್ರತಿಯೊಂದು ತೊಗೊಂಡೋಗಿ. ಯಾಕೆ ಅಂದರೆ ತುಂಬ ಅಂದರೆ ತುಂಬ ಚಳಿ ಇರುತ್ತೆ. ನನ್ನ ಹಸ್ಬೆಂಡ್ ಪಾಪನ ತೊಗೊಂಡೋಗಿ ಕಾರಲ್ಲಿ ಕುತ್ಕೊಂಡ್ಬಿಟ್ರು. ನಾನು ಮಾತ್ರ ಫೋಟೋಸ್ ವೀಡಿಯೋ ತೊಗೊಂಡೆ ಬೇಗ ಬೇಗ. ನಾವು ಒಂದು ದಿನದಲ್ಲಿ 3-4 ಪ್ಲೇಸ್ ನೋಡಿ ಫುಲ್ ಟಯರ್ಡಾಗಿ ಹೋಗ್ಬಿಟ್ಟಿತ್ತು. ಮತ್ತು ಸಾಯಂಕಾಲ ಬೇರೆ ಆಗ್ತಿತ್ತಲ್ವ, ಮಳೆ ಜೋರು ಆಗ್ತಾನೆ ಇತ್ತು ಹೊರತು ಕಮ್ಮಿ ಅಂತೂ ಆಗಿಲ್ಲ. ಪ್ರತಿಯೊಂದು ವೀಡಿಯೋನು ಮಾಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಹೋಗಿ ವೀಡಿಯೋನ ನೋಡಿ. ಫ್ರೆಂಡ್ಸ್, ಯಾರೆಲ್ಲ ಮೊದಲೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಟಚ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇದಾಗಿ ಬರುತ್ತೆ. ಮತ್ತು ಹಾಗೆ ವೀಡಿಯೋಗೊಂದು ಲೈಕ್ ಮಾಡಿ. ನನ್ನ ಈ ಒಂದು ಚಿಕ್ಕ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ದರೆ ಹೇಗಿತ್ತು ವಿಡಿಯೋ ಅಂತ ನನಗೆ ಕಮೆಂಟ್ ಮಾಡಿ. ಮಳೆ ಬರ್ತಿದ್ದ ಕಾರಣ ಮತ್ತು ಮಗು ಇದ್ದಿದ್ದ ಕಾರಣಕ್ಕೆ ತುಂಬ ಹೊತ್ತು ಟೈಮ್ನ ಕಳೆಯೋಕ್ಕಾಗಿಲ್ಲ ನಾವು. ಸೊ ಇದು ನೋಡಿ, ಮಳೆ ಬರ್ತಿದ್ದಾಗ ಇಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಮಾತ್ರ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು ನೋಡೋಕ್ಕೆ. ಮೇನಾಗಿ ರಾಜ ಸೀಟ್ ಉದ್ಯಾನವನಕ್ಕೆ ನಾವು ಹೋಗ್ಬೇಕಾಗಿರೋದೇ ಈ ವ್ಯೂನ ನೋಡೋಕ್ಕೆ. ಎಲ್ಲರೂ ಬರ್ತಿದ್ದಿದ್ದೆ ಅದು ನೋಡೋಕ್ಕೆ. ಮೇನು ಒಂದು ಅಟ್ರಾಕ್ಷನ್ ಇದೆ.
ಓಕೆ ಫ್ರೆಂಡ್ಸ್, ಇವಾಗ ಎಷ್ಟಾಗುತ್ತೋ ಅಷ್ಟು ನೋಡಿದ್ವಿ, because ಇನ್ನೂ ನೋಡಬೇಕಾಗಿತ್ತು. ಮಳೆ ಜಾಸ್ತಿ ಇದೆ, ಈ ಕಾರಣ ಜಾಸ್ತಿ ಪ್ಲೇಸ್ನ ಕವರ್ ಮಾಡೋಕ್ಕಾಗಿಲ್ಲ. ಸೊ ಇಲ್ಲಿನೂ ಆಟ ಆಡಿ ಎಲ್ಲೇನೋ ಗೇಮ್ಗಳಿದೆಯಂತೆ, ಅದನ್ನೆಲ್ಲ ಆಟ ಆಡಬೇಕಿತ್ತು, ಆಟ ಆಡೋಕ್ಕಾಗಲಿಲ್ಲ. ಏಕೆ ಅಂತಂದರೆ ಮಳೆ ಬರ್ತೈತೆ, ತುಂಬ ಮಳೆ ಬರ್ತೈತೆ. ಅದೊಂಥರ ವ್ಯೂ ಅಂತೆ, ಮಂಜು ಮುಸುಕಿದ ವಾತಾವರಣ.
ಮಳೆ ಬರ್ತಾ ಬರ್ತಾ ಜೋರಾಗೋಯ್ತು. ಸೊ ವಾತಾವರಣ ಮಾತ್ರ ಸೂಪರಾಗಿತ್ತು ನೋಡೋಕ್ಕೆ. ಅಲ್ಲಿ ಗೇಮ್ಗಳು ಆಡೋಕ್ಕಾಗಿಲ್ಲ ಅನ್ನೋದೊಂದು ಬೇಜಾರಾಯಿತು. ನನಗೆ ಈ ರೀತಿ ವಾತಾವರಣ ತುಂಬ ಇಷ್ಟ ಆಗುತ್ತೆ. ಒಂಥರ ಅಲ್ಲೇ ಮನೆ ಮಾಡಿಕೊಟ್ಬಿಟ್ರೆ ಇದ್ಬಿಡೋಣ ಅಂತ ಅನಿಸ್ತಿತ್ತು ಮನಸ್ಸು ಮಾತ್ರ. ಸೂಪರಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ ಒಟ್ಟಿನಲ್ಲಿ ಅಷ್ಟೇ. ಅಂದರೆ ನಾರ್ಮಲಾಗಿ ಸಮ್ಮರ್ ಟೈಮಲ್ಲಿ ಬಂದರೆ ಬಿಸಿಲು ಜಾಸ್ತಿ, ಈ ಟೈಮಲ್ಲಿ ಬಂದರೆ ವೆದರ್ ಚೆನ್ನಾಗಿರುತ್ತೆ. ಬಟ್ ಮಕ್ಕಳನ್ನೆಲ್ಲ ಕರ್ಕೊಬರೋಕ್ಕಾಗಲ್ಲ.
ಅಷ್ಟೇ. ಜೀವಂತವಾಗಿರೋ ಪ್ರಾಣಿನ ಹೊಡೆದು ಬಡ್ದು ಸಾಯಿಸಿ ಸರ್ವನಾಶ ಮಾಡಿ ಕಾಡನ್ನೆಲ್ಲ ಧ್ವಂಸ ಮಾಡಿ ಅದಿರೋಕ್ಕೆ ಜಾಗ ಇಲ್ದೇನೋ ಥರ ಮಾಡಿಬಿಟ್ಟು ಅವತ್ರದ್ದು ಪ್ರತಿಭೆಯನ್ನು ಮಾಡಿಬಿಟ್ಟು ದುಡ್ಡನ್ನ ಸಂಪಾದನೆ ಮಾಡೋದು ಹಿಂಗೆ. ಟಿಕೆಟ್ 20 ರೂಪಾಯಿ. ಎಲಿಫೆಂಟು. ಸೊ ಬೆಳಗ್ಗೆ ಒರಿಜಿನಲ್ ಆಗಿ ನೋಡಿದ್ವಿ, ಈಗ ಡೂಪ್ಲಿಕೇಟ್. ಚೆನ್ನಾಗಿ ತೆಗೀತಾ? ಹಾಂ.
ಫೋನ್ ಮೇಲೆ ಡಿಫ್ರೆನ್ಸ್.
Thank you. Photo ತೆಗೆದುಕೊಟ್ಟೆ, full ಖುಷಿಯಾಗೋದ್ರು ಪಾಪ. ವಯಸ್ಸಾಗಿರೋರಿಗೆ ಪೀಸ್ಫುಲ್ ಮೈಂಡ್ ಬೇಕಾಗುತ್ತೆ. ಅವ್ರೊಂಥರ ಮಕ್ಕಳ ಥರ ಇರ್ತಾರೆ. ಚಿಕ್ಕದಾಗಿ ಯಾವುದೋ ಟೆಂಪಲ್ ಇದೆ ಇಲ್ಲಿ, ಬಟ್ ಈಗ ಹೋಗೋಕ್ಕಾಗಲ್ಲ, ನನ್ನ ಮಗಳು ಬೇರೆ ಹೇಳ್ತಿದ್ದಾಳೆ. ಸೊ it's okay, ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿದ್ದೀನಿ ವೀಡಿಯೋಸ್ನ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇನ್ ಕೇಸ್ ಏನಾದರೂ ಮಾರ್ನಿಂಗ್ ಆದರೆ ಬೇರೆ ಪ್ಲೇಸ್ ನೋಡಬೇಕು. ಆವಾಗಲೂ ನಾನು ಹೇಳಿದೆ, ಆದರೂ ನಿಮಗೋಸ್ಕರನೇ ಬಂದಿದ್ದು. ಎಷ್ಟಾಗುತ್ತೋ ಅಷ್ಟು ನೋಡಿ ತೋರಿಸಿದ್ದೀನಿ. ಇಲ್ಲೆಲ್ಲ ಗೇಮ್ ಆಡ್ಬೋದಂತೆ. Okay then, bye friends, cheese.
Finally Raja ಸೀಟ್ನ ನೋಡಿಕೊಂಡು ಅಲ್ಲೇ ಒಂದು ಹೋಮ್ ಸ್ಟೇಲಿ ನಾವು ಅವತ್ತು ಸ್ಟೇ ಮಾಡಿದ್ವಿ. ಭಯಂಕರ ಟಯರ್ಡಾಗಿ ಹೋಗ್ಬಿಟ್ಟಿತ್ತು. ಊಟ ಮಾಡಿಬಿಟ್ಟು ಮಲ್ಕೊಂಡ್ರೆ ಸಾಕಪ್ಪ ಅಂತ ಅನಿಸ್ತಿತ್ತು. ಒಂದೇ ದಿನದಲ್ಲಿ 3 ಪ್ಲೇಸ್ನ ನೋಡಿ ಫುಲ್ ಟಯರ್ಡಾಗಿ ಹೋಗಿತ್ತು. ಆ್ಯಕ್ಚುಲಿ ನಾನು ಮಾತಾಡ್ತಿದ್ದಿದ್ದು ಕೇಳಿಸ್ತಾ ಇರಲಿಲ್ಲ. ಮಳೆ ಬೇರೆ ಹನಿ ಹಾಕಿ ಜೋರಾಗಿ ಸೌಂಡ್ ಕೇಳಿಸ್ತಾ ಇತ್ತು, ಮತ್ತು ಮಿಡತೆ ಸೌಂಡು ಜಾಸ್ತಿ ಕೇಳ್ತಾ ಇತ್ತು. ಯಾಕೆಂದರೆ ಅದು ಕಾಡು ಮಧ್ಯದಲ್ಲಿ ಇದ್ದಿದ್ದಂಥ ಗೆಸ್ಟ್ ಹೌಸು. ನಾವು ನೆಕ್ಸ್ಟ್ ಹೋಗೋ ಪ್ಲೇಸ್ ಯಾವುದು ಅಂತ ಗೊತ್ತಾಗಬೇಕು ಅಂದರೆ ನೀವು ಒಂದೇ ಒಂದು ದಿನ ವೆಯ್ಟ್ ಮಾಡಬೇಕು. ಅಲ್ಲಿ ತನಕ thank you for watching, bye.